ಕರೆಯೋದಲ್ಲ, ಅವ್ರು ಫೀಸೇ ಕೊಡಲಿಲ್ಲಲ್ಲ ನೀವು. ಬೆಳಗ್ಗೆ ಕೊಡ್ತೀನಿ ಅಂತ ಹೇಳಿದ್ರೆ ಅನ್ಸುತ್ತೆ.
ಎಷ್ಟು ಸರ್?
ಒಂದು 6,000 ರೂಪಾಯಿ ಕೊಡಬೇಕು. ಅದು ಕೆಳಗಡೆ ಗಡ್ಡ ಇರೋದಲ್ವಾ?
ನೋಡಿರಿ ಸರ್.
ಭಾರಿ ಸ್ಮೆಲ್.
ಬಡವರು ಸರ್, ಬಡವರು ಸರ್, ಪಾಪ ಅವರು.
ಒಳಗೆ
ಕೂಲಿ ಮಾಡೋರು ಸರ್, ಏನು ಸರ್?
ಎಲ್ಲರೂ ಅವರೇ ಸರ್. ಇಲ್ಲಿ ಬಂದರೆಲ್ಲರೂ ಅವರೇ.
4,000 ರೂಪಾಯಿ.
ಇನ್ನೊಂದು 1,000 ಕೊಡುತ್ತೆ.
ಇರಲಿ ಸರ್, ಬಡವರು ಇದು ಮಾಡಿರಿ ಸರ್ ಪಾಪ.
ಯಾಕೋ ನಿಮಗೆ ಬಡತನ ಇದ್ದಂಗೆ ಐತೆ.
ಇಲ್ಲ ಸರ್, ನಾನು ಇಲ್ಲ ಸರ್, ನಮ್ಮದು ಕೂಲಿ ಮಾಡೋನು ನಾನೇ ತೋರಿಸ್ತೀನಿ.
ಬಡವರು ಯಾರು? ಅದೇ ಮತ್ತೆ ಅವರಿಗೆ ದರ್ದಿರ್ತದೆ ಏನಂತಂದ್ರೆ.
5ನೇ ತಾರೀಕು ಬ್ಯಾಕಲ್ಲಿ ಕುರ ಆಗಿತ್ತು ನಮ್ಮ ಮಳಿಗೆ. 5ನೇ ತಾರೀಕು ಹೋಗ್ಬಿಟ್ಟು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ವಿ. ಸಾಲಿ ಮಂಜಪ್ಪ ಅಂತ ಒಬ್ಬರು ಡಾಕ್ಟ್ರಿಗೆ ತೋರಿಸ್ಬಿಟ್ಟು ಅವರು 6ನೇ ತಾರೀಕು ಆಪ್ರೇಷನ್ ಮಾಡ್ತಿದ್ವಿ, ಓಪನ್ ಮಾಡಿ ಅದು ಕುರ ಓಪನ್ ಮಾಡ್ತೀವಿ ಅಂತ ಅಂದರು. ಓಪನ್ ಮಾಡ್ತೀವಿ ಅಂತ ಹೇಳಿದ ತಕ್ಷಣ ಅಡ್ಮಿಟ್ ಮಾಡಿದ ಮೇಲೆ 6ನೇ ತಾರೀಕು ಆಪ್ರೇಷನ್ ಥಿಯೇಟ್ರಿಗೆ ಕರ್ಕೊಂಡೋದ್ರು. ಕರ್ಕೊಂಡೋಗಿ 1 ಗಂಟೆ ಆದರೂ ಹೊರಗೆ ಮನಿಸಿದ್ರು, ಯಾಕಂದರೆ ದುಡ್ಡು ಕೊಟ್ಟಿಲ್ಲ ಅಂತ. ಮತ್ತಿರು ನಾನು ಬಂದಾಗ ಕರಿತಿದ್ದಾರೆ, ಡಾಕ್ಟ್ರ್ ಕರಿತಿದ್ದಾರೆ ಅಂತಂದು ಒಳಗೆ ಹೋದ ತಕ್ಷಣ ಏನಪ್ಪ ಅಂದರು, 6,000 ದುಡ್ಡು ಕೇಳಿದರು ಆ ಕುರ ಓಪನ್ ಮಾಡೋಕ್ಕೆ ಸಾಲಿ ಮಂಜಪ್ಪ ಅವರು. ಸರ್, ಬಡವರು ಇದ್ದಾರೆ ಅವರು, ಅವ್ರ ಹತ್ರ ದುಡ್ಡಿಲ್ಲ ಅಂತ ಹೇಳಿದರೆ ಬ್ಯಾಂಡೇಜ್ ಮಾಡಿಸ್ಕೊಂಡು ವಾಪಸ್ ಊರಿಗೆ ಕರ್ಕೊಂಡೋಗಪ್ಪ, ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಬರ್ತಕ್ಕಂಥ ಪೇಷೆಂಟ್ಗಳೆಲ್ಲ ಬಡವರೇ, ನಾವು ಯಾವುದೇ ಕಾರಣಕ್ಕೂ ದುಡ್ಡಿಲ್ದಲೇ ಆಪ್ರೇಷನ್ ಮಾಡಲ್ಲ ಅಂತ ಹೇಳಿದರು. 6,000 ಕೇಳಿದರೆ ಸರ್ ಅವ್ರು ಕೂಲಿ ಮಾಡ್ಕೊಂಡು ತಿಂತಿದ್ದಾರೆ, ಅವ್ರಿಗೆ ಜಮೀನಿಲ್ಲ, ನನ್ನಲ್ದಾಗೆ ಕೂಲಿ ಮಾಡ್ತಾರೆ ಅಂತಂದೇಳಿ ನಾನು ಹೇಳಿದ್ರು ಸಹನ ಓಪನ್ ಆಗಿ ವಾಸನೆ ಬರ್ತೈತೆ, ಅದು ವಾಪಸ್ ಕರ್ಕೊಂಡು ಹೋಗೋಂದ್ರು. ಮತ್ತೆ ಒಳಗೆ ಹೋಗಿ 4,000 ಕೊಟ್ಟ ಮೇಲೆ 1 ಗಂಟೆ ಆದಮೇಲೆ 4,000 ಕೊಟ್ಟ ಮೇಲೆ ಒಳಗೆ ಕರ್ಕೊಂಡೋಗಿ ಆಪ್ರೇಷನ್ ಮಾಡಿರ್ತಾರೆ. ಅಂದರೆ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಸಾಲಿ ಮಂಜಪ್ಪ ಅನ್ನೋರು ಸಾಲಿ ಮಂಜಪ್ಪ ಆಗಿಲ್ಲ, ಅವರು ಸುಲಿಗೆ ಮಂಜಪ್ಪ ಆಗಿದ್ದಾರೆ ಬಡವ್ರ ಹತ್ರ. ನನ್ನ ಹತ್ರನೇ ನಾನೊಬ್ಬ ಸಾಮಾಜಿಕ ಕಾರ್ಯಕರ್ತ ಅಂತ ಹೇಳಿದ್ರೂ ನನ್ನ ಹತ್ರ ದುಡ್ಡು ತಗೊಳ್ತಾರೆ ಅಂದರೆ ಏನು ಗೊತ್ತಿಲ್ಲದ ಅಮಾಯಕರ ಹತ್ರ ಎಷ್ಟು ಕೀಳ್ಬೋದು ಇವು ಅದೇ ಗೌರ್ಮೆಂಟ್ ಆಸ್ಪತ್ರೆ ಡಾಕ್ಟರ್.